ಕಳೆದ ಎರಡು ವರ್ಷಗಳಿಂದ ನಗರದಲ್ಲಿ ವೈದ್ಯಕೀಯ ಸೇವೆ ನೀಡುತ್ತಿರುವ ಡಿಆರ್ಎಂ ಆಸ್ಪತ್ರೆಯು ನೂತನವಾಗಿ ಮಕ್ಕಳ ಚಿಕಿತ್ಸಾ ವಿಭಾಗ ಆರಂಭಿಸಿ ಜುಲೈ ಒಂದರಿಂದ ಹದಿನೈದರವರೆಗೆ ಉಚಿತವಾಗಿ ಮಕ್ಕಳ ಹೊರರೋಗಿ ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತಿದೆ ಎಂದು ಡಿಆರ್ಎಂ ಮಂಡ್ಯ ಮತ್ತು ಮೈಸೂರು ನಿರ್ವಾಹಕ ಸುಹಾಸ್ ಜಿಎಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳವರೆಗೆ ಸಮಗ್ರ ಆರೋಗ್ಯ ತಪಾಸಣೆ, ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ನೀಡಲಾಗುವುದು. ಲ್ಯಾಬ್ ಪರೀಕ್ಷೆಯಲ್ಲಿಯೂ ಶೇಕಡಾ ಇಪ್ಪತ್ತರಷ್ಟು ವಿನಾಯಿತಿ ನೀಡಲಾಗುವುದು ಎಂದರು. ಡಾಕ್ಟರ್ ರಾಜಶೇಖರ್ ಬಿಕೆ ಅವರು ಮಕ್ಕಳ ಚಿಕಿತ್ಸೆಯಲ್ಲಿ ನುರಿತ ಪದವಿ ಪಡೆದು ಸೇವೆ ಸಲ್ಲಿಸುತ್ತಿದ್ದು, ಎಲ್ಲ ವಿಧದ ಮಕ್ಕಳ ತುರ್ತು ಚಿಕಿತ್ಸೆ, ಒಪಿಡಿ ಸೇವೆ, ಜ್ವರ, ಶೀತ, ಉಸಿರಾಟದ ಸಮಸ್ಯೆಗಳ ಚಿಕಿತ್ಸೆ, ಐಎಪಿ ಮತ್ತು ರಾಷ್ಟ್ರೀಕೃತ ಕಾಲಾನುಸಾರ ಲಸಿಕೆ ಕಾರ್ಯಕ್ರಮ, ನವಜಾತ ಶಿಶುಗಳ ತಪಾಸಣೆ, ಬೆಳವಣಿಗೆ ಮತ್ತು ತೂಕದ ಮೌಲ್ಯಮಾಪನ ಸೇರಿದಂತೆ ನವಜಾತ ಶಿಶುಗಳ ತೀವ್ರ ನಿಗಾ ಘಟಕ ಹಾಗೂ ಆಧುನಿಕ ಆರೈಕೆ ಕ್ರಮಗಳನ್ನು ವಹಿಸಿ ಚಿಕಿತ್ಸೆ ನೀಡುವರು ಎಂದು ಹೇಳಿದರು.
ಹೊರವರದಿಯಾಗಿ ಬಂದರೆ ನಮ್ಮ ಆಸ್ಪತ್ರೆಗೆ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ ಹೊರವರದಿಗೆ ಚಿಕಿತ್ಸೆ, ಕನ್ಸಲ್ಟೇಷನ್, ಡಾಕ್ಟರ್ ಕನ್ಸಲ್ಟೇಷನ್ ಏನೂ ಇರೋದಿಲ್ಲ. ಮತ್ತು ಲ್ಯಾಬ್ ಟೆಸ್ಟಿಗೆ ಇಪ್ಪತ್ತು ಪರ್ಸೆಂಟ್ ಕನ್ಸೆಷನ್ ಕೊಟ್ಟಿದ್ದೀವಿ. ಸೊ ಹೊರವರದಿಗೆ ಇನ್ ಇನ್ ಕೇಸ್ ದಾಖಲಾತಿ ಆದರೆ ಒಂದು ಟೆನ್ ಪರ್ಸೆಂಟ್ ಕನ್ಸೆಷನ್ ಕೊಡೋಕ್ಕೆ ನಮ್ಮ ಮ್ಯಾನೇಜ್ಮೆಂಟಿಂದ ಹೇಳಿದ್ದಾರೆ. ಸೊ ಇಷ್ಟು ನಾವು ಪ್ರಿವಿಲೇಜಸ್ ಕೊಡ್ತಾ ಇದ್ದೀವಿ ಸರ್. ಈಗ ನಮ್ಮಲ್ಲಿ ಯಶಸ್ವಿನಿ ಸ್ಕೀಮು ಅಪ್ಲೈ ಆಗಿದೆ. ಈಗ ಮುಂಚೆ ಯಶಸ್ವಿನಿ ಸ್ಕೀಮ್ ಇರಲಿಲ್ಲ ನಾವು ಪ್ರಾರಂಭ ಮಾಡಿದಾಗ, ಮತ್ತು ಬಿ ಪಿ ಎಲ್ ಸ್ಕೀಮ್ ಕೂಡ ತಂದಿದ್ದೀವಿ ಇವಾಗ. ಮುಂಚೆ ಬಿ ಪಿ ಎಲ್ ಸ್ಕೀಮು ಇರಲಿಲ್ಲ ನಮ್ಮಲ್ಲಿ. ಸೊ ಇವಾಗ ಅವೆರಡು ಬಂದಿರೋದ್ರಿಂದ, ಮತ್ತು ಧರ್ಮಸ್ಥಳ ಸ್ಕೀಮ್ ಕೂಡ ಇದೆ ನಮ್ಮಲ್ಲಿ, ಧರ್ಮಸ್ಥಳ ಸಂಘ ಕಾರ್ಡ್ಗಳು ಇದೆ ಸರ್. ಈ ಮೂರು ಸ್ಕೀಮ್ ಬಂದಿರೋದ್ರಿಂದ ನಮಗೆ ಯಾವುದೇ ಬಡವರಿದ್ರೂ, ಬಿ ಪಿ ಎಲ್ ಇರಲಿ, ಎ ಪಿ ಎಲ್ ಇರಲಿ ಅಥವಾ ಯಶಸ್ವಿನಿ ಇರಲಿ, ಇಷ್ಟು ಮೂರು ಜನಕ್ಕೂ ನಾವು ಕವರ್ ಮಾಡ್ತಿದ್ದೀವಿ ನಮ್ಮ ಆಸ್ಪತ್ರೆಯಲ್ಲಿ. ಸೊ ಅದು ಕೆಲವೊಂದು ಯುನೀಕ್ ಆಗಿದೆ, ಅಂದರೆ ಇದೇ ಸ್ಪೆಸಿಫಿಕ್ ಟ್ರೀಟ್ಮೆಂಟಿಗೆ ಅಂತ ಇದೆ. ಆ್ಯಕ್ಚುಲಿ ಎಲ್ಲದಕ್ಕೂ ಬರೋದಿಲ್ಲ. ಕೆಲವೊಂದು ಟ್ರೀಟ್ಮೆಂಟ್ಸು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚಿಕಿತ್ಸೆ ಮಾಡಬೇಕು, ಅಲ್ಲಿ ಆಗದೇ ಇರೋದು ಮಾತ್ರ ಲೆಟರ್ ತೊಗೊಂಡು ಇಲ್ಲಿಗೆ ಬರಬೇಕು ಅನ್ನೋದು ಒಂದು ಕಾನೂನಿದೆ. ಆದ್ದರಿಂದ ಯಾವುದು ಬರುತ್ತೆ ಅದನ್ನೆಲ್ಲದೂ ನಾವು ತಗೋತಾ ಇದ್ದೀವಿ ಇವಾಗ ಸರ್. ಏನೂ ಚಾರ್ಜ್ ಮಾಡೋದಿಲ್ಲ. ಇದು ಬಿ ಪಿ ಎಲ್ ಕಾರ್ಡಿಂದ ಬರುವಂಥದ್ದಕ್ಕೆ ಯಾವುದೂ ಚಾರ್ಜ್ ಮಾಡೋಂಗಿಲ್ಲ ನಾವು ನಮ್ಮಲ್ಲಿ. ಸರ್, ಈಗ ನಮ್ಮಲ್ಲಿ ಜಾಸ್ತಿ ಹೆಚ್ಚಾಗಿ ಮೆಡಿಸಿನ್, ಜನರಲ್ ಮೆಡಿಸಿನ್, ಪಿಡಿಯಾಟ್ರಿಕ್ಸ್ ಮತ್ತು I C U ಜಾಸ್ತಿ ಇರೋದ್ರಿಂದ ಆ ಥರ ಕೇಸಸ್ಸಿಗೆ ನಾವು ಜಾಸ್ತಿ ಸ್ಕೀಮ್ಸ್ಗಳು ಅಪ್ಲೈ ಆಗಲ್ಲ. ಈ ಯೂರಾಲಜಿ ಕೇಸು, ಸ್ಪೈನಲ್ ಕಾರ್ಡ್ ಸರ್ಜರಿಗೆಲ್ಲ ಅಪ್ಲೈ ಆಗುತ್ತೆ. ಸೊ ಆ ಥರ ನಿಮಗೆ ಏನಾದ್ರು ಕಂಡು ಬಂದರೆ ನಾನು ನಮ್ಮ ನಂಬರ್ಗಳು ಇವತ್ತು ಶೇರ್ ಮಾಡ್ತೀವಿ. ಏನಾದ್ರು ಇದ್ದರೆ ನಮಗೆ ಮಾಹಿತಿ ಕೊಡಿ ಸರ್, ಖಂಡಿತವಾಗ್ಲೂ.
ಗೋಷ್ಠಿಯಲ್ಲಿ ವೈದ್ಯರಾದ ಡಾಕ್ಟರ್ ಗೌತಮ್ ಎಸ್ ಗೌಡ, ಡಾಕ್ಟರ್ ಮಧುಶ್ರೀ, ಮಾರುಕಟ್ಟೆ ಮುಖ್ಯಸ್ಥರಾದ ರಕ್ಷಿತ್, ಯಶವಂತ್, ಶಂಕರ್ ಇದ್ದರು.